I love you. ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ. ನಿನ್ನ ಹಾರ್ಟಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ. ಪ್ಲೀಸ್ ನನ್ನ ಒಪ್ಕೊಳ್ಳೆ.
ಕಾಲಲ್ಲಿ ಚಪ್ಪಲಿ ಉಂಟು.
ಚಪ್ಪಲಿ ಇದ್ರೂ ಪರವಾಗಿಲ್ಲ, ನನ್ನ ಹಾರ್ಟ್ ಏನು ದೇವಸ್ಥಾನ ಅಲ್ಲ. ಚಪ್ಪಲಿ ಹಾಕ್ಕೊಂಡೇ ಒಳಗೆ ಬರ್ಬೋದು.
ಥು, ಹೋಗ ಕಡೆ.
ಹಾಂ, ಮೋಸ್ಟ್ಲಿ ಚಪ್ಪಲಿಯಲ್ಲಿ ಗಲೀಜಿತ್ತ ಅಂತ.
ರೀ, ನೀವು ಇವಾಗ ತಲೆನೋವು ಬಂದರೆ ನನ್ನ ಜೊತೆ ತಲೆಗೆ ಮಸಾಜ್ ಮಾಡಿಸ್ಕೊಳ್ತಾ ಇದ್ದೀರಾ?
ಹಾಂ ಹಾಂ ಹಾಂ
ಅದೇ ಮದುವೆ ಮುಂಚೆ ತಲೆನೋವು ಬಂದಾಗ ಯಾರು ಮಸಾಜ್ ಮಾಡ್ಕೊಡ್ತಾ ಇದ್ರು?
ಅಯ್ಯೋ, ಮದ್ವೆಗೆ ಮುಂಚೆ ತಲೆನೋವೇ ಬರ್ತಿರ್ಲಿಲ್ಲ ಕಣೆ.
ಆಂಟಿ,
ಏನಮ್ಮ?
ಅಮ್ಮ ಸ್ವಲ್ಪ ಸಕ್ಕರೆ ಇದ್ರೆ ತಗೊಂಡ್ ಬಾ ಅಂತ ಹೇಳಿದ್ಲು.
ಓ, ಸಕ್ಕರೆನಾ?
ಹಾಂ,
ಇನ್ನೇನು ಹೇಳಿದ್ರು ನಿನ್ನಮ್ಮ?
ಆ ಬೋಸುಡಿ ಕೊಡ್ಲಿಲ್ಲ ಅಂತಂದ್ರೆ ಇನ್ನೊಂದು ಮನೆ ಮೂದೇವಿ ಹತ್ರ ಇಸ್ಕೊಂಡ್ ಬಾ ಅಂತ ಹೇಳಿದ್ಲು.
ತಗೊಂಡೋಗು ಒಳಗೆ, ಮರ್ಯಾದಿಲ್ಲ. ಆ ಬೋಸಡಿಗೆ ಸಕ್ಕರೆ ಅಂತೆ ಸಕ್ಕರೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಂದೊಂದು ಪ್ರಾಬ್ಲಮ್ ಆಗಿದೆ.
ಹ್ಞೂ, ಏನು
ನಿಮ್ಮನ್ನು ನೋಡ್ದಾಗಿಂದ ಬೆಳಿಗ್ಗೆ ಅದು ಆಗ್ತಿಲ್ಲ, ಮಧ್ಯಾಹ್ನನೂ ಆಗ್ತಿಲ್ಲ, ರಾತ್ರಿ ಅಂತೂ ಆಗ್ತಾನೇ ಇಲ್ಲ.
ಏನಾಗ್ತಿಲ್ಲ?
ಊಟ, ತಿಂಡಿ, ಚಾ, ನಿದ್ದೆ.
ಯಾಕೆ?
ಅದು ನಿಮ್ಮ ಮೇಲೆ ಲವ್ ಆಗಿದೆ. I love you.
ಸಾರಿ, ತುಂಬ ಲೇಟ್ ಆಯಿತು. ಆ್ಯಕ್ಚುಲಿ ನಂಗೆ ಮದುವೆ ಫಿಕ್ಸ್ ಆಗಿದೆ. ಯೋಚನೆ ಮಾಡಬೇಡಿ, ನಿಮಗೆ ನನಗಿಂತ ಚಂದದ ಹುಡುಗಿ ಸಿಗ್ತಾಳೆ.
ಸುಮಾರಾಗಿರೋ ನೀನೇ ಸಿಕ್ಕಿಲ್ಲ, ನಿನಗಿಂತ ಚಂದ ಅಂತೆ. ಹೋಗೆ. ಇವಳೇ ದೊಡ್ಡ ತ್ರಿಪುರ ಸುಂದರಿ ಥರ ಬಿಲ್ಡಪ್ ಕೊಡ್ತಾಳೆ.
Oh my God.
ಏನು ಬೇಕು
ಹ್ಞೂ, ಇದು
ಅಣ್ಣ?
ಹಾಂ,
ಇದೊಂದು ಬಿಸ್ಕೆಟ್ ಕೊಡಿ.
ಹತ್ತು ರೂಪಾಯಿ.
ಹಾಂ, ನಾ ಕೊಡ್ತೇನೆ ಆಯಿತಾ?
ನಾ ಕೊಡ್ತೇನೆ ಬಿಡಿ.
ಯಾಕೆ?
ನಾ ಕೊಡ್ತೇನೆ, ಬೇಡ ಬೇಡ, ನಾ ಕೊಡ್ತೇನೆ.
ನಾ ಕೊಡ್ತೇನೆ, ನಾ ಕೊಡ್ತೇನೆ.
ಹಾಂ, ನಮ್ಮಿಬ್ಬರಿಗೂ ಬೇಡ, ಇಬ್ಬರು ಪೇ ಮಾಡೋಣ.
ಹಾಂ, ಓಕೆ ಓಕೆ.
ಇಷ್ಟೊಳ್ಳೆ ಗಂಡ ಹೆಂಡ್ತಿ.
ಹಾಂ, ಆಯ್ತಲ್ಲ,
ಹಾಂ,
ಹೋಗೋಣ.
ಆಯ್ತು ಆಯ್ತು.
ಆಗಿದೆ.
ಇಂಥ ಕಸ್ಟಮರ್ ದಿನಕ್ಕೆ ನಾಲ್ಕು ಬಂದರೆ ನಾನು ಉದ್ಧಾರ.